Welcome back to my channel. ನಾನು ಇವತ್ತು ಅವಲಕ್ಕಿ ಮಾಡೋದನ್ನು ಹೇಳ್ಕೊಡ್ತೀನಿ. ಅವಲಕ್ಕಿ ಮಾಡಲು ಮೆಣಸಿನಕಾಯಿ ಮತ್ತು ಈರುಳ್ಳಿ, ಬಟ್ಯಾಟೊ, ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ತೆಗೆದುಕೊಂಡಿದ್ದೇನೆ. ಮತ್ತು ಕೊಬ್ಬರಿ, ತೆರೆದಿರುವ ಕೊಬ್ಬರಿಯನ್ನು ತಗೊಂಡಿದ್ದೇನೆ. ಮತ್ತು ನಿಂಬೆ ರಸವನ್ನು ತಗೊಂಡಿದ್ದೇನೆ. ಅವಲಕ್ಕಿಯನ್ನು 2 ಸಲ ತೊಳೆದುಕೊಂಡು ಅದಕ್ಕೆ ನಾನು ರುಚಿಗೆ ತಕ್ಕಷ್ಟು ಸಕ್ಕರೆ ಮತ್ತು ಉಪ್ಪನ್ನು ಹಾಕ್ತಿದ್ದೇನೆ. ಈಗ ನಾನು ಎಣ್ಣೆ ತೆಗೆದುಕೊಳ್ತಿದ್ದೇನೆ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕೊಳ್ಳೋಣ. ಮತ್ತು ಶೇಂಗಾ, ಎಣ್ಣೆಯಲ್ಲಿನೇ ಶೇಂಗಾ ಹಾಕಿದರೆ ಅದು ಫ್ರೈ ಆಗಲಿಕ್ಕೆ ಚಲೋ ಆಗುತ್ತೆ. ಸಾಸಿವೆ, ಜೀರಿಗೆ ಹಾಕೋತಿದ್ದೇನೆ. ಈಗ ಕರಿಬೇವು ಸೊಪ್ಪನ್ನು ಹಾಕ್ತಿದ್ದೇನೆ. ಈರುಳ್ಳಿ, ಬಟಾಟೊ ಹಾಕೋತಿದ್ದೇನೆ. ಟೊಮ್ಯಾಟೊ, ಒಂದು 2 ಮಿನಿಟ್ಸ್ ಹೀಗೆ ಮಾಡಿ ನಾನು ಅರಿಶಿನ ಪುಡಿನ ಹಾಕಿದ್ದೀನಿ. ಈಗ ಅವಲಕ್ಕಿನ ಹಾಕೋತಿದ್ದೇನೆ. ಅವಲಕ್ಕಿಯನ್ನು 2 ಸಲ ನೀಟಾಗಿ ತೊಳೆದಿಟ್ಕೊಂಡಿದ್ದೆ ನಾನು ಮೊದಲೇ. ಈಗ ನೀರನ್ನು ಹಾಕ್ತಿದ್ದೇನೆ ಸ್ವಲ್ಪ. ಅವಲಕ್ಕಿ ಸ್ವಲ್ಪ ಮೆತ್ತ ಮೆತ್ತಗೆ ಆಗಲಿ ಅಂಥೇಳಿ ನಾನು ಅದರ ಮೇಲೆ 1-2 ಸಲ ನೀರು ಹಾಕ್ಕೊಂಡೆ. ಮಿಕ್ಸ್ ಮಾಡಿ ನಿಂಬೆ ರಸನ ಇದರ ಮೇಲೆ ಹಾಕ್ತಿದ್ದೇನೆ. ಕೊತ್ತಂಬರಿ ಸೊಪ್ಪನ್ನು ಹಾಕ್ತಿದ್ದೇನೆ. ಈಗ ಕೊಬ್ಬರಿಯನ್ನು ಹಾಕ್ತಿದ್ದೇನೆ. ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you.